ಇದೆಲ್ಲ ಜನಕ್ಕೆ ಕಷ್ಟ, ವ್ಯವಸಾಯ ಮಾಡೋದು ಇವೆಲ್ಲ ಬಹಳ ತೊಂದರೆ ಆಗಿದೆ.
ಹೌದಾ? ಗ್ಯಾರಂಟಿಗೂ ವ್ಯವಸಾಯಕ್ಕೂ ಹೇಗೆ ಲಿಂಕ್ ಆಗುತ್ತೆ?
ಈ ಗ್ಯಾರಂಟಿ ಅಂದ್ರೆ ನೋಡಿ, ಈಗ ಕೊಟ್ಟಿದ್ದೆಲ್ಲ ಬಸ್ ಫ್ರೀ, ವೇಸ್ಟ್ ಅದು.
ಹಾ, ಬಸ್ ಫ್ರೀ.
ಅದು ಕೊಟ್ಟಿರೋದು ಅದು ಉಪಯೋಗ ಬರಲ್ಲ ಅದು.
ಓಕೆ, ಹೌದು. ಮತ್ತೆ ಈ ಒಬ್- ಒಬ್ಬೊಬ್ರು ಹೇಳ್ತಾರೆ.
ಅದು ಅದು ಕೊಟ್ಟಿರೋದು ಬಹಳ ಅನ್ಯಾಯ ಅದು. ಯಾರು ಹೇಳ್ತಾ ಇಲ್ಲ ನಿಮ್ಗೆ ಅದ್ರಲ್ಲಿ, ಎಲ್ಲ ಇಟ್ಟಾಡ್ತಾ ಇದಾರೆ ಜನ ಅಷ್ಟೇ.
ಓಕೆ,
ಈ ಸಾರ್ವಜನಿಕರಿಗೆ ಕರೆಕ್ಟಾಗಿ ಏನಾದ್ರು ವರ್ಕ್ ಹೋಗೋರಿಗೆಲ್ಲ ಬಹಳ ಕಷ್ಟ ಬಸ್ತು
ಓಕೆ, ಹೌದೌದು.
ಅಲ್ವಾ? ವ್ಯವಸಾಯ ಮಾಡೋರ್ಗಂತೂ ಬಹಳ ತೊಂದರೆ ಅದು ಮಾಡಿರೋದು.
ಓಕೆ
ಅದರಿಂದ ಅನುಕೂಲತೆ ಏನೂ ಇಲ್ಲ.
ಓಕೆ,
ಸುಮ್ಮನೆ ಅನುಕೂಲ ಅಂತ ಅವ್ರು ಮಾಡ್ಕೊಂಡಿರ್ಬೋದು, ಜನ ಕೆಡ್ತಾ ಇದ್ದಾರೆ ಈಗ ಅಷ್ಟೇ.
ಹೌದು, ಓಕೆ, ಹಾಂ,
ಈಗ ಆಡಿ ಆಡಿ ಎಲ್ಲ ಹಾಳಾಯ್ತಾ ಇದ್ದಾರೆ ಜನ.
ಓಕೆ.
ತಿರುಗಿ ತಿರುಗಿ ಯಾವುದು ಕರೆಕ್ಟಾಗಿ ನಡೀತಾ ಇಲ್ಲ.
ಸರ್, ಇವಾಗ ನೀವು ಹೇಳ್ದಂಗೆ ಅದು ಹಂಡ್ರೆಡ್ ಪರ್ಸೆಂಟ್ ನಿಜ, ಇಲ್ಲ ಅಂತ ಅಲ್ಲ. ಒಂದ್ ಕಡೆ ಬಂದ್ಬಿಟ್ಟು ಡೈಲಿ ಕಾರ್ಮಿಕರೆಲ್ಲ ಇರ್ತಾರಲ್ಲ, ಅವರಿಗೆ ಬಂದ್ಬಿಟ್ಟು ತಿಂಗಳಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ಆ ತರ ಎಲ್ಲ.
ಕಾರ್ಮಿಕರಿಗೆ ಒಳ್ಳೇದಾಗಿದೆ, ಅವ್ರು ಐತೆ ಅಲ್ವಾ ನಿಮ್ಗೆ ವೇಸ್ಟ್ ಆಗಿ ತಿರ್ಗ್ತಾರಲ್ಲ ಬೇರೆಯವರೆಲ್ಲ.
ಓಕೆ, ಅವ್ರು ಬೇರೆ ಕಡೆ ಊರ್ಗ್ ಹೋಗ್ತಾರಲ್ಲ, ಅಲ್ಲಿ ಬಂದ್ಬಿಟ್ಟು ಎಕ್ಸ್ಪೆನ್ಸಸ್ ಮಾಡ್ತಾರೆ. ಆ ಎಕ್ಸ್ಪೆನ್ಸಸ್ ಇಂದ ಬಂದ್ಬಿಟ್ಟು ಟ್ರಾವೆಲಿಸಮ್ ಡೆವಲಪ್ ಆಗುತ್ತೆ ಅನ್ನೋ ಒಂದು ಐಡಿಯಾಲಜಿ ಮಾಡಿರ್ಬೋದಾ?
ಸಾರ್, ಇದು ಏನು ಉಪಯೋಗ ಅಂತ ಇಲ್ಲ ಬಿಡಿ, ಇದು ಬಹಳ ಅನ್ಯಾಯ ಇದು ಮಾಡಿರೋದು.
ಓಕೆ, ಹೌದಾ ಸರ್?
ಹಾ, ಉಪಯೋಗ ಅಂತ ಇಲ್ಲ, ಇದನ್ನ ನಿಲ್ಸೋದೇ ಒಳ್ಳೇದು.
ಓಕೆ, ಹೌದಾ ಸರ್?
ಹ್ಮ್, ಉದ್ಧಾರ ಆಯ್ತೆ ಎಲ್ಲ ಜನ ಉದ್ಧಾರ ಆಯ್ತಾರೆ.
ಓಕೆ ಓಕೆ
ಇದರಿಂದ ಬಹಳ ಅನ್ಯಾಯ ನಡೀತಾ ಇದೆ ಅಷ್ಟೇ. ಅವ್ರು ಅನ್ಕೊಂಡಿರ್ಬೋದು ನಾವು ಮಾಡಿರೋದು ಒಳ್ಳೇದು ಅಂತ, ಎಲ್ಲ ಹಾಳಾಯ್ತಾ ಇದೆ.
ಓಕೆ ಸರ್.
ಹ್ಮ್, ಉದ್ಧಾರ ಆಯ್ತಿರೋದಂತ ಏನೂ ಇಲ್ಲ.
ಬಟ್ ಈ ಕರೆಂಟ್ ಫ್ರೀ ಎಲ್ಲ ಕೊಟ್ಟವ್ರಲ್ಲ, ಕಡಿಮೆ ಕಡಿಮೆ.
ಎಲ್ ಸರ್ ಅದ್ ಫ್ರೀ ಎಲ್ಲ ಕಟ್ತಾ ಇದಾರಲ್ಲ, ಈಗ ನಾವು ಕಟ್ತಾ ಇದೀವಿ, ಫ್ರೀ ಏನಿಲ್ಲ.
ಹೌದಾ ಸರ್? ಓ ಓಕೆ, ಹೌದಾ ಸರ್? ಓಕೆ
ಹಾ ನೋಡಿ, ಫ್ರೀ ಅಂತ ಮಾಡಿದ್ರೆ ನಮ್ ಇಲ್ಲೇ ಈಗ ಎರಡ್ ಸಾವಿರದ ಎಂಟ್ನೂರು ಬಂದಿತ್ತು ಒಂದ್ಸರಿ.
ಓಕೆ,
ಆಮೇಲೆ ಅದೋಗಿ ನಾವು ಇದ್ ಮಾಡೋ ಹೊತ್ತಿಗೆ ಪುನಃ ಆಮೇಲೆ ಎಂಟ್ನೂರು ಬಂತು, ಸಾವಿರ ಎತ್ತಾಕೋದು ನಮ್ಮನೇಲೆ.
ಹೌದಾ ಸರ್?
ಹ್ಮ್
ಬಟ್ ರೇಷನ್ ಅಲ್ಲೂ ಇನ್ನೊಂದು ಪ್ಲಸ್ ಏನಂದ್ರೆ ರೇಷನ್ಗೆ ಅಂತ ಒಂದ್ ಐದ್ ಐದ್ ಸಾವಿರ ರೂಪಾಯಿ ಜಾಸ್ತಿ ಮಾಡವ್ರೆ.
ಸಾರ್, ಸುಮ್ನೆ ಅನ್ನೋದಷ್ಟೇ, ಅವ್ರು ಏನು ಮಾಡಿಲ್ಲ, ಎಲ್ಲ ಹಾಳಾಯ್ತಾ ಇದೆ.
ಓಕೆ, ಹೌದಾ ಸರ್? ಓಕೆ, ಇದ್ರೆಲ್ಲ ಸೊ ಇನ್ನು ನೆಕ್ಸ್ಟ್ ಆಡಳಿತ ಬಂದ್ರೆ ವೇಸ್ಟ್ ಸರ್ ಸರ್ಕಾರನು?
ಹಾ, ಉದ್ಧಾರ ಅಂತೂ ಆಯ್ತಾ ಇಲ್ಲ, ಹಾಳ್ ಮಾಡಕ್ ಮಾಡ್ರ ಅವ್ರು ಅಷ್ಟೇ. ವೇಸ್ಟೇ ಇದು, ಆಗದೇ ಇಲ್ಲ. ನೆಕ್ಸ್ಟ್ ಎಲ್ಲ ಐತೆ ನಿಮ್ಗೆ, ಹಿಂಗಾದ್ರೆ ಉದ್ಧಾರ ಆಯ್ತದ? ದೇಶನೇ ಹಾಳ್ ಮಾಡ್ಬಿಡ್ತಾರೆ ಇವ್ರು ಬಂದ್ಬಿಟ್ರೆ.
ಅದು ಒಂದು ಕರೆಕ್ಟ್.
ಹಾ, ಇವ್ರು ಬಂದ್ ಹಾ
ಸಿಂಪಲ್ ಆಗಿದೆ ಆ, ನೋಡಕ್ಕೆ, ಆದ್ರೆ ರಿಯಾಲಿಟಿಲಿ ಬಹಳ ಕಷ್ಟ ಇದೆ.
ಅದೇ ಇವ್ರು ಬಂದ್ಬಿಟ್ರೆ ನೆಕ್ಸ್ಟ್ ಹಾಳಾಗೋಯ್ತು ಇನ್ನು.
ಹಾ ಸರ್.
ಉದ್ಧಾರ ಅಂತೂ ಆಗಲ್ಲ.
ಓಕೆ, ಹಾ ಹಾ, ಓಕೆ
ಉದ್ಧಾರ ಮಾಡೋದು ಅಲ್ವೇ ಅಲ್ಲ ಇವ್ರು, ಹಾಳ್ ಮಾಡೋದಷ್ಟೇ. ಕನ್ಫರ್ಮ್ ಆಗಿ ಹಾಳ್ ಮಾಡ್ತಾರೆ ಇವ್ರು ಜನ.
ಓಕೆ. ಸೊ ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿದ್ರೆ ಬೆಟ್ರಾ, ಇಲ್ಲಾಂದ್ರೆ ಬೇರೆ ಆಡಳಿತ ಬಂದ್ರೆ ಬೆಟ್ರಾ?
ಸರ್, ಗ್ಯಾರಂಟಿನ ನಿಲ್ಸೋದು ಒಳ್ಳೇದು.
ಓಕೆ
ಆಡಳಿತ ಯಾರ್ಯಾರು ಮಾಡ್ಲಿ, ಇವ್ರ್ಯಾರು ಮಾಡ್ಲಿ, ಅವ್ರ್ಯಾರು ಮಾಡ್ಲಿ, ಆ ಪ್ರಶ್ನೆ ಬೇರೆ.
ಓಕೆ
ಬಿಜೆಪಿ ಯಾರು ಮಾಡ್ಲಿ, ಕಾಂಗ್ರೆಸ್ ಯಾರು ಮಾಡ್ಲಿ, ಈಗ ಮಾಡ್ರಂದ ನಿಲ್ಸ್ಬೇಕು.
ಓಕೆ,
ಬೇಕಾದ್ರೆ ಎರಡ್ ಸಾವಿರ ಇದೆಯಲ್ಲ ಕೊಡ್ಲಿ ಪಾಪ, ಅದೇನ್ ತೊಂದ್ರೆ ಇಲ್ಲ.
ಓಕೆ, ಹಾಂ ಹಾಂ ಹಾಂ,
ಈ ಬಸ್ ಫ್ರೀ, ಈ ಕರೆಂಟ್ ಫ್ರೀ ಇದೆಲ್ಲ ಮಾಡಿ ಸರ್ಕಾರ ಹಾಳಾಯ್ತಾ ಇದೆ, ಉದ್ಧಾರ ಅಂತೂ ಆಯ್ತಾ ಇಲ್ಲ.
ಹ್ಮ್, ಕರೆಕ್ಟ್. ಹ್ಮ್
ಈಗ ನೋಡಿ, ರೋಡ್ಗಳು ಗಿಡ್ಗಳು ಎಲ್ಲ ಹಂಗೆ ಬಿದ್ದಿದೆ.
ಹ್ಮ್,
ಇವ್ರು ಗ್ಯಾರಂಟಿ ಕೊಟ್ಬಿಟ್ಟು ಅವೆಲ್ಲ ನಾವು ನಡೀತಿಲ್ಲ, ವರ್ಕೆಲ್ಲ ಹಾಳಾಗಿದೆ.
ಹೌದು, ಸರಿ.